ಒಂದು ದಿನಕ್ಕೆ ಬೆಳಿಗ್ಗೆ ಮತ್ತೆ ಸಂಜೆ 2 ಟೈಮು ಸೇರಿ 3 ಅವರ್ ಕೆಲಸ ಮಾಡಿ ನಾವು ತಿಂಗಳಿಗೆ 30,000 ರೂಪಾಯಿ ಯಾರು ಅಂಗಡಿಲ್ದೆ ಯಾರು ತಗೋ ಹೋಗದೆ ನಾವು ಆರಾಮಾಗಿ ನಾವು ದುಡ್ಕೋತಾ ಇದೀವಿ, ಖರ್ಚು ಕಳೆದು.
ಖರ್ಚು ಕಳೆದು.
ಹೌದು,
ಸೊ 3 ಅವರ್ ಕೆಲಸ 30,000 ರೂಪಾಯಿ ಪ್ರತಿ ತಿಂಗಳು.
30,000 ತಗೋತೀವಿ ನಾವು. ಹೌದು, ಬರುತ್ತೆ. ಮತ್ತೆ ಹುಳ ಬರುತ್ತೆ. ಇದೇನಿದೆ ಈಗ 3.25 ಎಕರೆಗೆ. ಆವಾಗ ನಾನು ಪ್ರತಿ ಸಲ ನಾನು 100 ಮೊಟ್ಟೆ ಮೇಯಿಸ್ತೀನಿ.
ಪ್ರತಿ ಸಲ 100 ಮೊಟ್ಟೆ.
100 ಮೊಟ್ಟೆ ನನ್ನ ಕೆಪಾಸಿಟಿ, ಯಾಕಂದ್ರೆ ನಾವು ಯಾರು ಮಾಡಲ್ಲ, ಯಾವ ಹಾಳು ಇಕ್ಕಲ್ಲ, ಸ್ವಂತ ನಾನು ಒಬ್ಬನೇ ಮಾಡೋದು.
ಹಾ ಹಾ ಹ್ಮ್
ಸಣ್ಣ ಪುಟ್ಟ ನೋಡಿ, ಇದೇ ನಾನು ಉಳಿದ ಮನೆ.
ಹಾ
2 ವರ್ಷಗಳಿಂದ ನಾನು ಇದು ದನ ಹಸುಗಳು ಸಾಕಿದ್ದೆ. ಕಾರಣ ಅಂತಂದ್ರೆ ಯಾವುದೋ ಒಂದು ಹಸು ಸತ್ತೋಕೆ ನಂಗೆ ಭಾಳ ಬೇಜಾರಾಗ್ಬಿಟ್ಟು, ಯಾಕಪ್ಪ ಇಷ್ಟು ಪ್ರೀತಿಯಿಂದ ಸಾಕಿ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಬೇಡ ಅಂತ ಬಿಟ್ಟು ನಾನು ರೇಷ್ಮೆ ಕೃಷಿ ಬಂದೆ. ಕೊಟ್ಟಿಗೆ ಮನೆ ನಾನು ಉಳಿದ ಮನೆಯಾಗಿ ನಾನು ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಬಂದೆ ಬೇಕಾದ್ರೆ.
ಪ್ರತಿ ತಿಂಗಳು.
ನೋಡಿ, ಈಗ ನಾನು ರೇಷ್ಮೆ ಬೆಳೆದ್ರಿಂದ ಇದೇ ನೀರು ನನ್ನ ತೆಂಗಿನ ತೋಟಕ್ಕೂ ಹೋಗುತ್ತೆ, ಆ ಗೊಬ್ಬರನೇ ತೆಂಗಿನ ಗಿಡಕ್ಕೂ ಆಗುತ್ತೆ.
ಹಾ ಹ್ಮ್
ನಮ್ಮ ತೆಂಗಿನ ಗಿಡಗಳು ಕೂಡ ನೀವು ನೋಡ್ಬೋದು, ಇದು 3 ವರ್ಷ ಗಿಡ ಅಂದ್ರೆ ಯಾರು ಕೆಲವೆಲ್ಲ ಆಶ್ಚರ್ಯ ಪಡ್ತಾರೆ.
ಹೌದು. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ನಾನು ಇಲ್ಲಿವರೆಗೂ ಎಷ್ಟೋ ರೇಷ್ಮೆ ತೋಟಗಳನ್ನ ನೋಡಿದ್ದೀನಿ, ನಿಜವಾಗ್ಲೂ ಈ ತರ ರೇಷ್ಮೆ ಬೆಳೆದಿರುವಂತ ತೋಟ ನೋಡಿಲ್ಲ. ಬನ್ನಿ, ಈ ಸಾರಿ ಯಾವ ತರ ಎಲ್ಲ ಬೆಳೆದಿದ್ರೆ ಮತ್ತೆ ಇವ್ರು ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತಾ ಇದಾರೆ ಪ್ರತಿಯೊಂದು ಇನ್ ಡೀಟೇಲ್ ಆದಂತ ಒಂದು ಸಮರಿ ತಗೊಂಡ್ ಬರ್ತಾ ಇದೀನಿ ನಿಮ್ ಮುಂದೆ. ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ ರೇಷ್ಮೆ ಲಾಸ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತ. ಬನ್ನಿ ಸಾರ್ ಹತ್ರ ಕೇಳೋಣ. ಇವ್ರು ರೇಷ್ಮೆ ಬೆಳೆಯಕ್ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲ್ಸ ಎಲ್ಲ ಬಿಟ್ಟು ಬರೀ ಇದ್ರಲ್ಲೇ ಮಾಡ್ತಾ ಇದಾರೆ, ಎಷ್ಟು ದುಡಿತಾ ಇದಾರೆ, ಏನು ಎತ್ತ ಅಂತ ಪೂರ್ತಿ ಇನ್ಫಾರ್ಮೇಶನ್ ಸಾರ್ ಹತ್ರ ತಗೋಣ. ಬನ್ನಿ ಹೋಗೋಣ, ಮಾತಾಡೋಣ. ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಮಹೇಶ್ ಕುಮಾರ್ ಅಂದ್ಬಿಟ್ಟು. ನಾನು ಮೂಲತಃ ಬೆಂಗಳೂರು. ನಾನು ಈಗ ಇರೋದು ನಾನು ಎಚ್ ಡಿ ಕೋಟೆ ತಾಲೂಕು K ಎಡತೊರೆನ ಗ್ರಾಮದಲ್ಲಿ.
ಹ್ಮ್ ಹ್ಮ್
ನಾನು ಈ ಗ್ರಾಮಕ್ಕೆ ಬಂದು 8 ವರ್ಷಗಳಾಗಿದೆ.
ಹ್ಮ್
ಮತ್ತು ಈ ಜಮೀನು ತಗೊಂಡು ನಾನು 3 ವರ್ಷಗಳಾಗಿದೆ. 3 ವರ್ಷಗಳಾಗಿ ಮೊದಲು ನಾನು ತೆಂಗಿನ ಗಿಡಗಳು ಹಾಕಿದ್ದೆ.
ಹ್ಮ್
ಈಗ ಕಳೆದ 2 ವರ್ಷಗಳಿಂದ ನಾನು ರೇಷ್ಮೆ ಕೃಷಿ ಮಾಡ್ತಾ ಇದ್ದೀನಿ.
ಹ್ಮ್
ನೀವು ನೋಡ್ಬೋದು ಯಾವ ಥರ ರೇಷ್ಮೆ ಕೃಷಿ ಇದೆ ಅಂತ.
ಹೌದು, ಹಾ ಸೂಪರ್ ಆಗಿದೆ ಸರ್. <laughs> ಯಾಕೆಂದ್ರೆ ರೇಷ್ಮೆ ಭೂಮಿ ಅಂದ್ರೆ ಎಲ್ಲ ಈ ಮದ್ವೆ ಹೆಣ್ಣಿಗೆ ಸಿಂಗಾರ ಮಾಡ್ತಾರಲ್ಲ, ಹಂಗೆ ನೀಟಾಗಿ ಕೆಂಪಾಗಿರುತ್ತೆ.
ಹೌದು ಸರ್, ನಾನು ಆ್ಯಕ್ಚುಲಿ ರೇಷ್ಮೆ ಕೃಷಿ ಮೊದಲು ನಾನು ಫಸ್ಟ್ ಹಸುಗಳಿದ್ದು, ಹಸು ಬಿಟ್ಟು 2 ವರ್ಷಗಳಿಂದ ನಾನು ರೇಷ್ಮೆ ಮಾಡಬೇಕು ಅಂತ. ನನಗೂ ರೇಷ್ಮೆಯಲ್ಲಿ ನನಗೂ ಝೀರೋ, ನನಗೇನು ಗೊತ್ತಿಲ್ಲ ರೇಷ್ಮೆ. ನಾನು ಹಂಗೆ ಕೆಲವು ವಿಡಿಯೋಗಳು ನೋಡ್ಕೊಂಡು ರೇಷ್ಮೆ ಗಿಡನ ನಾನು ನಾಟಿ ಮಾಡಿದ್ದು. ಕೆಲವರು ಹೇಳ್ತಾರೆ ಈಗ ರೇಷ್ಮೆ ತೋಟ ಅಂದ್ರೆ ನೀವು ಹೇಳೋಂಗೆ ಈ ಮದುವೆ ಸಿಂಗಾರ ಮಾಡ್ದಂಗೆ ಒಂದು ಚೂರು ಕಾಯಿರಬಾರ್ದು, ಪ್ರತಿ ಸಲ ಉಳಿಸ್ಬೇಕು ಹಂಗೆ ಹಿಂಗೆ ಅಂತಾರೆ. ಖಂಡಿತ ನಾವು ಇಲ್ಲಿ ಏನು ಉಳಿಸೋದಿಲ್ಲ, ಏನೂ ಇಲ್ಲ. ನಾನು ಒಂದು ಸತಿ ಎಲೆ ಕಟ್ ಮಾಡಿದಾಗ ವೀಡ್ ಕಟ್ ಹೊಡಿತೀವಿ. ನೀವು ನೋಡ್ಬೋದು ಈಗ ನೋಡಿ, ಇದು ಕಟ್ ಮಾಡಿ 2 ತಿಂಗಳಾಗಿದೆ.
ಹೌದು <laughs> ಹೌದು ಹೌದು.
ಈ ಕಾಂಗ್ರೆಸ್ ಕಡೆ ನೀವು ನೋಡ್ಬೋದು, ಪಾರ್ಥೇನಿಯಂ ಸಸಿ ಹೂವು ಬಂದಿದೆ 2 ತಿಂಗಳಿಗೆ. ಇದು ನೆಕ್ಸ್ಟ್ ನಾವು ಈಗ ಒಂದು ವಾರಕ್ಕೆ ಹುಳ ಬರುತ್ತೆ. ಕಟ್ಟು ಮಾಡಿದ್ಮೇಲೆ ನಾವು ವೀಡ್ ಕಟ್ ಹೊಡಿತೀವಿ. ರೋಟಿ ನೋಡಿಯಲ್ಲ, ನೆಲನೂ ಉಳ್ಸಲ್ಲ, ಏನು ಮಾಡಲ್ಲ ನಾವು. ನಾವು ಝೀರೋ ಕಲ್ಟಿವೇಶನ್ ರೇಷ್ಮೆ ಬೆಳಿಬೋದು ಅಂತ ನಾನು ಮಾಡ್ತಾ ಇದ್ದೀನಿ.
ಈಗ ಎಷ್ಟಿದೆ ಸರ್ ಗೂಡು ನಿಮ್ಮ ಹತ್ರ?
ಸರ್, ನಿಮಗೆ ಕಳೆದ ವಾರದ ನಾನು ನಿಮ್ಗೆ ಕಾಲ್ ಮಾಡಿದಾಗ ಹೇಳಿದ್ದೀನಿ ಬನ್ನಿ ಅಂತ, ನೀವು ಕಾರಣ ಅಂತ ಬಂದಿರಲ್ಲ.
ಹಾ
ನಮ್ಮ ತೋಟದಲ್ಲಿ ನಾವು 2 ಬ್ಯಾಚ್ ಮಾಡ್ತೀವಿ, ತಿಂಗಳು ಒಂದು ಬ್ಯಾಚ್ ಮಾಡೋದು ನಾವು.
ಹಾ ಹಾ
45 ಡೇಸ್ಗೆ ಒಂದು ಬ್ಯಾಚ್ ಬರುತ್ತೆ. ಕೆರಡೆ ಜಮೀನು ಅಲ್ಲೊಂದು ಅರ್ಧ ಎಕರೆ ಹಾಕಿದ್ದೀನಿ ಬೇರೆ ಜಮೀನಲ್ಲಿ. ಆ ಅರ್ಧ ಎಕರೆ ಹಾಕಿ ಜಮೀನು ಕಡ್ಡಿ ಆಯಿತು ಹುಳ ಎಲ್ಲ ಈಗ ಮೊನ್ನೆ 4 ಡೇಸ್ ಬ್ಯಾಕ್ ನಾನು ಮಾರ್ಕೆಟ್ಗೆ ಹಾಕಿ ಬಂದ್ಬಿಟ್ಟಿದ್ದೀನಿ, ಹಾಕ್ಬಿಟ್ಟಿದ್ದೀನಿ.
ಹಾಕ್ಬಿಟ್ರೆ.
ನೀವು ಬರಲಿಲ್ಲ, ಯಾಕಂದರೆ ಅದನ್ನ ಟೈಮ್ ಕರೆಕ್ಟಾಗಿ ಕೊಡಬೇಕು.
ಹಾ ಇಲ್ಲ, ಅದು ಇಡಕ್ಕಾಗಲ್ಲ, ಸರ್, ಹೌದು.
ಅದಕ್ಕೆ ಈಗ ನೆಕ್ಸ್ಟ್ ಮಂತ್, ಈ ಮಂತ್ 14ಗೆ ಮತ್ತೆ ಬರುತ್ತೆ.
ಮತ್ತೆ 14th ಬರುತ್ತೆ.
ಮತ್ತೆ 14th 14ನೇ ತಾರೀಕು ಬರುತ್ತೆ, ಮತ್ತೆ ಹುಳ ಬರುತ್ತೆ.
ಹಾ
ಇದೇನಿದೆ ಈಗ ಮುಕ್ಕಾಲು ಎಕರೆಗೆ.
ಹಾ
ಆವಾಗ ನಾನು ಪ್ರತಿ ಸಲ ನಾನು 100 ಮೊಟ್ಟೆ ಮೇಯಿಸ್ತೀನಿ.
ಪ್ರತಿ ಸಲ 100 ಮೊಟ್ಟೆ.
100 ಮೊಟ್ಟೆ ನನ್ನ ಕೆಪಾಸಿಟಿ, ಯಾಕಂದ್ರೆ ನಾವು ಯಾರೂ ಮಾಡಲ್ಲ, ಯಾವ ಹಾಳು ಇಕ್ಕಲ್ಲ, ಸ್ವಂತ ನಾನು ಒಬ್ಬನೇ ಮಾಡೋದು.
ಹಾ ಹಾ ಹ್ಮ್
ಸಣ್ಣ ಪುಟ್ಟ ಕೆಲಸಕ್ಕೆ ನಮ್ಮ ವೈಫ್ ಕೂಡ ಹೆಲ್ಪ್ ಮಾಡ್ತಾರೆ.
ಹಾ
ಮಿಕ್ಕಿದ ಎಲ್ಲ ನಾನು ಒಬ್ಬನೇ ಮಾಡ್ತೀನಿ, ಯಾವ ಆಳುಗಳು ಏನು ತೊಗೊಳಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು 100 ಮೊಟ್ಟೆ ಮಾಡ್ತೀನಿ.
ಹಾ
100 ಮೊಟ್ಟೆಲಿ ನನ್ನ ಕೆಪಾಸಿಟಿಗೆ ಕೆಲವು 100ಕ್ಕೆ 110 kg ಬೆಳೆಯೋರು ಇದ್ದಾರೆ.
ಹಾ
ನಾನು ನನ್ನ ಅನುಭವಕ್ಕೆ ನನಗೇನು ಗೊತ್ತಿಲ್ಲ, ನಾನು ಬಂದಿರೋದು. ನಾನು 80ರಿಂದ 90 kg ಆರಾಮಾಗಿ ಮಾಡ್ತೀನಿ.
80ರಿಂದ 90
80ರಿಂದ 90 kg ಎಷ್ಟು, 80 kg average 80 kg ನಂಗೆ ಬರ್ತಾ ಇದೆ. ಕಳೆದ 2 ವರ್ಷದಿಂದ ಪ್ರತಿ ತಿಂಗಳು ಒಂದು ಬ್ಯಾಚ್ ಮಾಡ್ತೀವಿ ನಾವು.
ರೇಷ್ಮೆ. ಹಾ ಹಾ
75ರಿಂದ 80 kg guarantee ಬರ್ತದೆ. 90 kg ಬಂದಿರೋದಿದೆ, ಆದರೆ ಅವರೇಜ್ ನಾನು 2 ವರ್ಷದಲ್ಲಿ 70ರಿಂದ 80 kg average ತಗೋತಾ ಇದ್ದೀನಿ ನಾನು.
ಸರ್, 75 kgನೇ ಇಟ್ಕೊಳ್ಳೋಣ.
ಹಾಂ, 70 kg average ಸರ್.
1 kg ಹೆಂಗಿದೆ ಸರ್ ಈಗ?
ಈಗ ಕಳೆದ ವರ್ಷ ಎಲ್ಲ 400ರಿಂದ 500 ರೂಪಾಯಿ ಇತ್ತು, ಅಂದರೆ ಜೂನ್ಗಿಂತ ಮುಂಚೆ.
ಹಾ ಹಾ
ಈಗ ಜೂನ್ ಆದಮೇಲೆ ಸ್ವಲ್ಪ ರೇಟ್ ಜಂಪ್ ಆಗಿರುತ್ತೆ. ಈಗ ನಿನ್ನೆ ಮಾರ್ಕೆಟು ಮೊನ್ನೆ ಎಲ್ಲ 760 ರೂಪಾಯಿ ಇತ್ತು.
ನೀವು ರೀಸೆಂಟಾಗಿ ಕೊಟ್ಟಿದ್ದು 760.
ಆ ರೀಸನ್ ಅಂದರೆ 760 ರೂಪಾಯಿ ಇತ್ತು.
ಹಾ
ಆದರೆ 710 ರೂಪಾಯಿ ಟಾಪ್ ರೇಟು, ಹೈಯೆಸ್ಟ್ ರೇಟು.
ಹೈಯೆಸ್ಟ್. ಹಾ
ನಮ್ಮದು ಹೋಗಿದ್ದು 660 ರೂಪಾಯಿ ನಮ್ಮ ರೇಟ್ ಹೋಗಿದ್ದು.
ಓ, 660.
ಹೌದು, ಮೈಸೂರು ಡಿಸ್ಟ್ರಿಕ್ಟು ಸ್ವಲ್ಪ ಯಾವತ್ತೂ ಸ್ವಲ್ಪ ಗೂಡಿಗೆ ಒಂದು 50 ರೂಪಾಯಿ ಕಮ್ಮಿ ಇರುತ್ತೆ.
ಓಕೆ.
ಯಾಕಂದರೆ ಇಲ್ಲಿ ನಮಗೆ ಶೀತದ ವಾತಾವರಣ ಇರೋದ್ರಿಂದ, ಕೋಟೆ ತಾಲೂಕು HD ಕೋಟೆಯಿಂದ ನಾಗರಹೊಳೆ ಕಾಡು ಪರಿಸರದಿಂದ ಇಲ್ಲಿ ತೇವಾಂಶ ಜಾಸ್ತಿ, ಹ್ಯೂಮಿಡಿಟಿ ಇರೋದ್ರಿಂದ ನಮಗೆ ಸ್ವಲ್ಪ ಗೂಡು ಸ್ವಲ್ಪ ಗಟ್ಟಿ ಬರಲ್ಲ.
ಹಾಂ ಹ್ಞೂ ಓಕೆ,
ಅದಕ್ಕೆ 50ರಿಂದ 100 ರೂಪಾಯಿ ನಮಗೆ ಬಜಾರಲ್ಲಿ ರೇಟ್ ಕಮ್ಮಿ ಇದ್ದೇ ಇರುತ್ತೆ.
ಕಮ್ಮಿ ಇರ್ತದೆ.
ಹಾಂ ಹೌದು
ಸೊ ಒಂದು 50,000 ಬಂತ ಸರ್?
ಸರ್. ಅವರೇಜ್ ಈಗ ಮನೆಯ ನೀವೇ ಲೆಕ್ಕ ಹಾಕೊಳ್ಳಿ, 86 kg ಅಂದರೆ 6ರಿಂದ 50 ಚಿಲ್ಲರೆ 50+ ಆಗಿದೆ.
ಹಾಂ, 50+ ಪ್ರತಿ 15 ದಿನಕ್ಕೆ, ಬರೀ 45 ದಿನಕ್ಕೆ.
ಹೌದು, ನಮ್ಮ 45 ದಿನಕ್ಕೆ ಒಂದು ಬ್ಯಾಚ್ ಬರುತ್ತೆ.
ಹಾಂ,
ನಾವು ಆ್ಯಕ್ಚುಲಿ ಗೂಡು ಹುಳ ತಂದಾಗಿಂದ 23 ಡೇಸ್ಗೆ ನಮ್ಮದು ಕ್ಲೋಸ್ ಆಗುತ್ತೆ.
ಕ್ಲೋಸ್ ಆಗುತ್ತೆ.
23 ದಿವಸ ಮಾಡ್ತೀವಿ. 23 ದಿವಸದಲ್ಲಿ ನಾವು ಸ್ವತಃ ಕೆಲಸ ಮಾಡೋದು 15 ದಿವಸ ಸ್ವಂತ ನಮ್ಮ ಕೆಲಸ.
ಹಾಂ
ಯಾಕಂದರೆ ಮಧ್ಯದಲ್ಲಿ ಹುಳಕ್ಕೆ ಜ್ವರ ಅಂತ ಬರುತ್ತೆ.
ಹೌದು.
2 ಡೇಸ್ ನಾವು 3 ಜ್ವರಕ್ಕೆ 2 ದಿವಸ ನಾವು ಏನು ಕೆಲಸ ಮಾಡಲ್ಲ.
ಹಾಂ
ಅಲ್ಲಿ 6 ದಿನ ಕಳೆಯುತ್ತೆ.
ಹಾಂ
ಮತ್ತೆ ಮಧ್ಯದಲ್ಲಿ ನಾವು ಚಂದ್ರಿಕೆ ಅಂತ ಮುಚ್ಚುತ್ತೀವಿ ಗೂಡು ಕಟ್ಟೋಕ್ಕೋಸ್ಕರ ಹುಳಕ್ಕೆ.
ಹಾಂ
ಆವಾಗ ನಾವು 6 ದಿನ ಏನು ಮಾಡಲ್ಲ. ಒಟ್ಟು 12 ದಿವಸ, 20 ದಿವಸದಲ್ಲಿ ನಾವು ಕೆಲಸ ಮಾಡೋದೇ 12 ದಿವಸ.
12 ದಿನ ಕೆಲಸ.
12 ದಿವಸ ಅಷ್ಟೇ ಕೆಲಸ ಇದು.
ಹಾಂ ಹಾಂ ಪ್ರತಿ 12 ದಿನ ಕೆಲಸ ಮಾಡಿ ತಿಂಗಳಿಗೆ 50,000 ದುಡಿಕೊಂತೀರ ಸರ್.
ಹಾಂ ಹಾಂ 40ರಿಂದ 50 ಸಾವಿರ ರೂಪಾಯಿ ನಾವು ಆರಾಮಾಗಿ ತೊಗೊಬೋದು.
ಬೇಡ ಸರ್.
ಜಾಸ್ತಿನೇ ತೊಗೊಬೋದು. ನನ್ನ ಅನುಭವಕ್ಕೆ ನಾನು ಇಷ್ಟೇ ಮಾಡೋಕ್ಕಾಗೋದು, ನನ್ನ ಕೆಪಾಸಿಟಿ ನಾನು ಅಷ್ಟು ತಗೋತಾ ಇದ್ದೀನಿ
ಹಾಂ ಹೌದು. ಇದು ಎಷ್ಟು ಎಕರೆಲಿ ನೀವು ಹಾಕೊಂಡಿದ್ದೀರಾ ಸರ್?
ಸರ್.
ಇದು
ಇದು ಕಮ್ಮಿ ಅಂದ್ರೆ ನನ್ನ ಪ್ರಕಾರ 25ರಿಂದ 30 ಕುಂಟೆ ಇದೆ.
ಒಂದ್ ಎಕರೆನೂ ಇಲ್ಲ.
ಒಂದು ಎಕರೆ ಇಲ್ಲ ಸರ್, 25ರಿಂದ 30 ಕುಂಟೆ ಒಳಗಡೆ. ಯಾಕಂದ್ರೆ 30 ತೆಂಗಿನ ಗಿಡ ಇದೆ.
ಹಾಂ ಹಾಂ ಹೌದು.
ನಾವು ಒಂದು ಕುಂಟೆ ಒಂದು ಗಿಡ ಹಾಕಿದ್ವಿ, 33 ಅಂದ್ರೆ 3.75 ಎಕರೆ ಕರೆಕ್ಟಾಗಿದೆ.
ಮುಕ್ಕಾಲ್ ಎಕರೆಲಿ ಮಿನಿಮಮ್ ಎಲ್ಲಾ ಕಳೆದು ಸರ್, ಯಾವ ಎವ್ರಿ ಟೈಮ್ ಅಷ್ಟ್ ಬೆಲೆ ಇರಲ್ಲ ಅನ್ಕೊಳೋಣ ಸರ್.
ಹಾಂ
ನೀವು 650 ಅಂದ್ರಿ, 450 ಅಂದ್ರಿ, ಬೇಡ ಸರ್.
ಸರ್, 25,000ಕ್ಕೂ ಕೊಟ್ಟಿದ್ದೀನಿ ನಾನು.
ಹಾ, ಅಲ್ಲ ಬೇಡ ಸರ್, ಅಲ್ಲ 650 450 ಅಂದ್ರಿ, ಬೇಡ ಸರ್, 450 ಇಟ್ಕೊಳ್ಳೋಣ ಸರ್.
ಹೌದು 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 ಹೌದು
ನಾವು ಏನೋ 1 kg ಬೆಲೆ ಇದ್ದಾಗ ನಮ್ಗೆ ಬಂಪರು.
ಹೌದು.
ಓಕೆ, ಹೌದು, 450.
ಹಾಂ, 30,000 ಗ್ಯಾರಂಟಿ ಸರ್.
ನೀವು 85 kg ಬರ್ತದೆ ಅಂದ್ರೆ ನಾವು 70 kgನೇ ಹಾಕೋಣ ಸರ್.
ಹಾಂ ಹಾಂ
ಪ್ರತಿ ಸತಿ ಒಂದೇ ತರ ಇರಲ್ಲ.
30,000.
30,000ಕ್ಕೆ ಮೋಸ ಇಲ್ಲ. ಸೊ ದಿನಕ್ಕೆ 1,000 ರೂಪಾಯಿ ಹೊರಗಡೆ ಕೆಲ್ಸಕ್ಕೆ ಹೋದ್ರೆ ಯಾರು ಸರ್ ಕೊಡ್ತಾರೆ?
ಹೌದು, 30,000ಕ್ಕೆ ಮೋಸ ಇಲ್ಲ. ಹೌದು ಹೌದು ಸರ್, ಅದು ನಿಜ. ಮತ್ತೆ ನಾವು ಮನೇಲೇ ಇರ್ತೀವಿ ಸರ್, ನಾವು ಆರಾಮ ಮನೇಲಿ ಇರ್ತೀವಿ, ಹೆಂಡತಿ ಮಕ್ಳ ಜೊತೆ ಇರ್ತೀವಿ, ಅಲ್ಲಿ ಹೊರಗಡೆ ಇನ್ನೊಬ್ಬ ಹೋಗಂಗಿಲ್ಲ.
ಹೌದು.
ಆ ಲೆಕ್ಕಕ್ಕೆ ಮಾಡಬಹುದು, ತೊಂದರೆ ಇಲ್ಲ.
ಹೌದು. ದಿನಕ್ಕೆ 1000 ರೂಪಾಯಿ.
ಅಷ್ಟೇ.
ಎಷ್ಟು ಅವರ್ ಕೆಲಸ ಸರ್?
ಒಂದು ದಿನಕ್ಕೆ ಬೆಳಿಗ್ಗೆ ಮತ್ತೆ ಸಂಜೆ 2 ಟೈಮು ಸೇರಿ 3 ಅವರ್ ಕೆಲಸ ಮಾಡಿ ನಾವು ತಿಂಗಳಿಗೆ 30,000 ರೂಪಾಯಿ ಯಾರು ಅಂಗಡಿಲ್ದೆ ಯಾರು ತಾವು ಹೋಗದೆ ನಾವು ಆರಾಮಾಗಿ ನಾವು ದುಡ್ಕೋತಾ ಇದೀವಿ, ಖರ್ಚು ಕಳೆದು.
ಖರ್ಚು ಕಳೆದು.
ಹೌದು,
ಸೊ 3 ಅವರ್ ಕೆಲಸ 30,000 ರೂಪಾಯಿ ಪ್ರತಿ ತಿಂಗಳು.
30,000 ತಗೋತೀವಿ ನಾವು. ಹೌದು.
ಏ ಸೂಪರ್ ಸರ್, ನಿಜವಾಗ್ಲೂ ಪ್ರತಿಯೊಬ್ಬರು ರೈತರು ಇದೇ ತರ ಒಂದಷ್ಟು ಏನ್ ಹೇಳ್ತಾರೆ, ಇದ್ರ ಒಂದಷ್ಟು ಸದಾಕಾಲ ಆದಾಯ ಬರೋ ಅಂತ ಬೆಳೆಗಳನ್ನ ಮಾಡ್ಬೇಕು.
ಹ್ಞೂ
ಬಟ್ ನಿಜವಾಗ್ಲೂ ಸಖತ್ತಾಗಿ ಬಂದಿದೆ ಸರ್. ಯಾಕೆ ನಾನು ಒಂದ್ 2-3 ತೋಟಗಳನ್ನ ನೋಡಿದೀನಿ ಈ ತರ ಏನು ರೇಷ್ಮೆ ಗಿಡ ಹಾಕಿರೋದ್ನ.
ಹೌದು. ಹ್ಞೂ
ನಿಜವಾಗ್ಲೂ ಇಷ್ಟೊಂದು ಕಾಂಗ್ರೆಸ್ ಗಿಡ ಬಿಟ್ಕೊಂಡು ಈ ಗಿಡ ನೋಡಿ ಎಲೆ ಎಷ್ಟ್ ಅಗ್ಲ ಇದೆ. ಕೆಲವರೆಲ್ಲ ಹೇಳ್ತಾರೆ ಏನು ನಿಮ್ಮ ಗಿಡದ ಎಲ್ಲಾ ಪ್ರೋಟೀನು ಏನಿದೆ ಎಲ್ಲಾ ಕಾಂಗ್ರೆಸ್ ಗಿಡ ಅದು ಇದು ತಿನ್ಬಿಡುತ್ತೆ ಅಂತ. ನೋಡಿ ನನ್ ಕೈಗಿಂತನೂ ಅಗ್ಲ ಇದೆ ಸರ್ ಎಲೆ.
ಹೌದು ಸರ್.
ಹಾ, ಸೂಪರ್.
ಕೆಲವರು ಹೇಳ್ತಾರೆ, ನನ್ನ ಪ್ರಕಾರ ನಾನು ಕೆಲವು ವಿಡಿಯೋಗಳನ್ನು ನೋಡಿದ್ದೀನಿ, ಕಳೆ ಅನ್ನೋದಿದ್ರೆ ಜಮೀನಲ್ಲಿ ಕಳೆ
ಹಾ, ಎಂತ ಮಾತು ಹೇಳಿದ್ರಿ ಸರ್.
ಕಳೆ ಇರಬೇಕು.
ಹೌದು,
ಕಳೆ ಇದ್ರೆ ಆ ಜಮೀನಿಗೆ ಒಂದು ಕಳೆ ಇರ್ತದೆ.
ಹೌದು,
ನೀವು ಬರೀ ಮಣ್ಣು ಕಾಣಿಸ್ಕೊಂಡಿದ್ರೆ ಆ ಜಮೀನಿಗೆ ಏನು ಬೆಲೆ ಇಲ್ಲ.
ಬೆಲೆ ಇಲ್ಲ. ಹೌದು, ಕೆಲವ್ರ ತಲೆಯಲ್ಲಿ ಅದೊಂದಿದೆ ಸರ್. ಯಾಕಂದ್ರೆ ಇದು ನೀವು ಸೂಕ್ಷ್ಮಾಣು ಜೀವಿಗಳಿಗೆ ಒಂದ್ ಮನೆ ಮಾಡ್ಕೊಟ್ಟಿದ್ದೀರಾ.
ಹೌದು ಹೌದು ಹೌದು.
ಏ ನಿಜವಾಗ್ಲೂ ತುಂಬಾ ಸಖತ್ ಮಾಡಿದಿರಾ ಸರ್.
ಹ್ಞೂ
ಸರ್ ನೀವೀಗ ಹೇಳಿದ್ರಲ್ಲ ಬ್ಯಾಚು ಅಂತ, ಸೊ ಇದು ಇವಾಗ ಹುಳ ಇದೇನ್ ಸರ್ ಪ್ರೋಸೆಸ್ ಏನು ಸರ್?
ಹಾಂ
ಆಕ್ಚುಲಿ ನಂಗೆ ಗೊತ್ತಿಲ್ಲ, ಅದರಿಂದ ಕೇಳ್ತಾ ಇದ್ದೀನಿ. ಹೆಂಗೆ ಇದು ರೇಷ್ಮೆ ಹುಳದ್ದು ಹೇಗೆ ಬನ್ನಿ ಹಂಗೆ ಸರ್.
ಸರ್ ಸರ್ ಸರ್
ಆಕ್ಚುಲಿ ಈ ರೇಷ್ಮೆ ಬೆಳೆ ಅಂದ್ರೆ ಯಾವ ತರ ಸರ್ ಇದು? ಇಷ್ಟೊತ್ತು ನೀವು ಇದು ಬೆಳೆದಿದ್ದು ಹೇಳಿದ್ರಿ, ಓಕೆ. ಬೆಳೆದ ನಂತರ ಓಕೆ ಇದನ್ನ ನೀವು ಕಟಾವ್ ಮಾಡಿ ಹೆಂಗ್ ಮಾಡ್ಬೇಕು ಸರ್ ಆಕ್ಚುಲಿ ರೇಷ್ಮೆ ಹುಳದ್ದು ಬೆಳೆ?
ಸರ್ ಆಕ್ಚುಲಿ ಇದು ನಾವು ಕೆಲವರು ಮೊಟ್ಟೆ ತಂದು ಅವರೇ ಮರಿ ಮಾಡಿ ಮಾಡ್ತಾರೆ.
ಹ್ಮ್.
ನಮ್ಗೆ ಆ ಪ್ರೋಸೆಸ್ ಗೊತ್ತಿಲ್ಲದಿಂದ ನಮ್ಮ ಸ್ನೇಹಿತರೊಬ್ಬರು ಅವರು ತುಂಬಾ ದೊಡ್ಡದಾಗಿ ಮಾಡ್ತಾರೆ, ಒಂದು 500 ಮೊಟ್ಟೆ 5 ಗಂಟೆ ಮೇಯಿಸ್ತಾರೆ ಅವರು.
ಹಾ.
ಅವರು ಜಮೀನು ಜಾಸ್ತಿ ಇದೆ ಅವ್ರು ಮಾಡ್ತಾರೆ.
ಹ್ಮ್.
ಅವ್ರು ಏನ್ ಮಾಡ್ತಾರೆ, ನನಗೆ ನಾನು 100 ಮೊಟ್ಟೆ ನನಗೋಸ್ಕರ ಅವರು ಚಾಕಿ ಸೆಂಟರ್ ಅಂತ ಇರುತ್ತೆ, ಈ ಮಳವಳ್ಳಿ ಚಾಕಿ ಸೆಂಟರ್ ಮಳವಳ್ಳಿ ಮದ್ದೂರು ಕಡೆ ಎಲ್ಲ ಇದೆ.
ಚಾಕಿ ಸೆಂಟ್ರು. ಹಾ.
ಅಲ್ಲಿ ಅವ್ರ ತರಕ್ಕೆ ಹೋದಾಗ ನನಗೂ 100 ಮೊಟ್ಟೆ ತಂದು ಕೊಡ್ತಾರೆ.
ಓಕೆ.
ಅವ್ರ ಜೊತೆ ನನಗೂ 100 ಮೊಟ್ಟೆ ತಂದು ಕೊಡ್ತಾರೆ.
ಹಾ.
ಆ 100 ಮೊಟ್ಟೆ ಅಂದ್ರೆ ಮೊಟ್ಟೆ ಇರಲ್ಲ, ಆಕ್ಚುಲಿ ಅದು ಹುಳ ಇರುತ್ತೆ.
ಹಾ.
ಆ ಹುಳ ಅಂದ್ರೆ ಎರಡನೇ ಜರದಿಂದ ಎದ್ದಿರ್ತದೆ. ಜರ ಅಂದ್ರೆ ಅವು ಒಂದು ಈ ಹಾವಿನ ಪೊರೆ ಬಿಡೋ ಥರ ಎಲ್ಲ ಜ್ವರ ಅಂತಾರೆ ಜನ ಹೇಳ್ತಾರೆ.
ಹಾ. ಹೌದು,
ಆಕ್ಚುಲಿ ಜ್ವರ ಅಲ್ಲ, ಅದು ಜರ ಅಂತ.
ಜರ. ಹಾ.
ಜರ ಅಂದ್ರೆ ಒಂದು ಸ್ಟ್ಯಾಚು ತರ ಸುಮ್ಮನೆ ಆಗ್ಬಿಡೋದು ಹುಳ.
ಓಕೆ.
ಆ ಟೈಮಲ್ಲಿ ಹಾವು ಪೊರೆ ಬಿಟ್ಟಂಗೆ ಪೊರೆ ಬಿಡುತ್ತೆ ಸರ್.
ಎಷ್ಟ್ ದಿನ ಸರ್ ಅದಂಗೆ ಸುಮ್ಮನೆ ಆಗ್ಬಿಡುತ್ತೆ?
ಅದು 1ರಿಂದ 48ರಿಂದ 60 ಗಂಟೆ ಗಂಟ ಆ ಥರ ಇರುತ್ತೆ ಹುಳ.
ಹ್ಮ್. ಓ, 60.
ಆ ಟೈಮಲ್ಲಿ ಅದು ಏನು ತಿನ್ನೋದಿಲ್ಲ, ಏನು ಮಾಡಲ್ಲ, ಏನು ಮೂವ್ಮೆಂಟ್ ಇರಲ್ಲ, ಒಂದೇ ತವ ಸ್ಟಿಕಾನ ಕುತ್ಕೊಂಡ್ಬಿಟ್ಟಿರುತ್ತೆ ಹುಳ.
ಹಾ. ಚಿಕ್ಕನ ಕೂತ್ಕೊಂಡ್ಬಿಡುತ್ತೆ.
ಅದಕ್ಕೆ ಜರ ಅಂತಾರೆ. ಅದು ಪೊರೆ ಬಿಡೋ ಟೈಮು, ಹಾವು ಪೊರೆ ಬಿಡುತ್ತಲ್ಲ ಅದೇ ಥರ.
ಓ, ಪೊರೆ ಬಿಡೋ ಟೈಮ್. ಹಾ.
ಅದು ಎರಡನೇ ಜರದಿಂದ ತಂದು ಕೊಡ್ತಾರೆ ನಮಗೆ.
ಹಾ.
ನಾವು ಎರಡನೇ ಜರದಿಂದ ಮೂರನೇ ಜರಕ್ಕೆ ನಾವು ಒಟ್ಟು 6 ಟೈಮು, ಬೆಳಗ್ಗೆ ಒಂದು ಮತ್ತೆ ಸಂಜೆ ಅಂದ್ರೆ ಆ 3 ದಿನ ನಾವು ಈ ಕಡ್ಡಿ ಎಳೆ ಕಡ್ಡಿಗಳು ಹಾಕ್ತೀವಿ ಫಸ್ಟು.
ಹ್ಮ್. ಹ್ಮ್. ಹೌದು.
ತಿರ್ಗಾ ಆರು ಟೈಮ್ ಆಗಿದ ತಕ್ಷಣ ಅದು ಮತ್ತೆ ನಾವು ಕಡ್ಡಿ ಹಾಕ್ತಾ ಏನು ಮೇಯಲ್ಲ, ಕುತ್ಕೊಂಡ್ಬಿಡುತ್ತೆ, ಮತ್ತೆ ಹಂಗೆ ಜರಕ್ಕೆ ಕುತ್ಕೊಂಡ್ಬಿಡ್ತದೆ.
ಹ್ಮ್. ಹಾ.
ತಿರ್ಗಾ ಅದನ್ನ ನೆಕ್ಸ್ಟ್ 4 ಟೈಮು ಅಂದರೆ 2 ಡೇಸು.
ಓಕೆ.
ಆ 2 ಡೇಸು ಮತ್ತೆ ನಾವೇನು ಹಾಕಂಗಿಲ್ಲ.
2 ಡೇಸ್ ಏನು ಹಾಕಂಗಿಲ್ಲ.
ಏನು ಹಾಕ ಎರಡನೇ ಜನ ಮೂರನೇ ಜನ ಕುತ್ಕೊಂಡಾಗ ಎರಡು ದಿನ ನಾವೇನು ಹಾಕಂಗಿಲ್ಲ.
ಹಾ. ಹಾ.
ಮತ್ತೆ ಮೂರನೇ ಜನ ಎದ್ದೇಳ್ತದೆ.
ಹೌದು.
ಎದ್ದಾಗ ಅದು ಆಗಿ ನೆಕ್ಸ್ಟ್ 5 ಡೇಸು ಅಂದರೆ 10 ಮೇವು.
ಹಾ.
ಮೂರನೇ ಜನ ಎರಡನೇ ಜ್ವರದಿಂದ ಮೂರನೇ ಜ್ವರಕ್ಕೆ ಎದ್ಮೇಲೆ 10 ದಿನಕ್ಕೆ ಮೇವು ಹಾಕ್ತೀವಿ.
ಹ್ಮ್. ಹ್ಮ್.
10 ದಿವಸ 10 ಟೈಮ್ ಮೇವು ಹಾಕ್ತೀವಿ.
ಹ್ಮ್.
10 ಟೈಮ್ ಮೇವು ಹಾಕಿದ್ಮೇಲೆ ಮತ್ತೆ 4ನೇ ಜ್ವರ ಕೂತ್ಕೊಳ್ಳುತ್ತೆ.
ಹ್ಮ್.
ಅಂದರೆ ತಿರ್ಗಾ 3 to 4 times ಏನು ತಿನ್ನಲ್ಲ ಅದು.
ಓ,
ಅದು ನಮಗೆ ಗೊತ್ತಾಗೋದು. ಅದು 4ನೇ ಜ್ವರ ಎದ್ಮೇಲೆ ಅದು ಪರೆ ಥರ ಹೋದ್ಮೇಲೆ ನಮ್ಗೆ ಗೊತ್ತಾಗೋದು, ಹುಳ ಎಲ್ಲ ಮೂವ್ಮೆಂಟ್ ಇರುತ್ತೆ. ಜರ ಕೂತಾಗ ಏನು ಮೂವ್ಮೆಂಟ್ ಮಾಡೋದು, ಒಂದೇ ತವ ಇರುತ್ತೆ ಅದು, ಒಂದೇ ತವ ಇರುತ್ತೆ.
ಒಂದೇ ತವ ಇರ್ತವೆ. ಹಾ.
4ನೇ ಜ್ವರ ಎದ್ದ ಮೇಲೆ ನೆಕ್ಸ್ಟ್ 12 to 14 times, ಅಂದರೆ 12ರಿಂದ 14 ಬಾರಿ ಕಡ್ಡಿ ನಾವು ಹಾಕ್ಬೇಕು. ಬೇಸಿಗೆ ಆದರೆ 12 ಸೊಪ್ಪಿಗೆ ಗೂಡು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮಳೆಗಾಲ ಮತ್ತು ವೆದರ್ ಡಿಪೆಂಡ್ ಇದು ಹುಳಗಳು. ಮಳೆಗಾಲ ಮತ್ತು ಚಳಿಗಾಲದಲ್ಲಿ 14 ಮೇವು ತಗೊಳುತ್ತೆ.
14 ಮೇವು, ಒನ್ ಡೇ ಎಕ್ಸ್ಟ್ರಾ.
14 ಅಂದರೆ ಒನ್ ಡೇ ಎಕ್ಸ್ಟ್ರಾ, ಒಂದು ಶೀತಾಂಶ ಜಾಸ್ತಿ ಆದರೆ ಆ ಥರ ತಗೊಳುತ್ತೆ. 14 ಮೇವು ತಗೊಂಡು ಆಮೇಲೆ ಹುಳ ಗೂಡು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಓಕೆ,
ಅದು ಒಂದು ಪ್ರೋಸೆಸ್. ಆ ಗೂಡು ಕಟ್ಟಕ್ಕೆ 6 ದಿನ, 6 ದಿನಕ್ಕೆ ಫುಲ್ ಗೂಡು ಕಟ್ಟುತ್ತೆ.
ಒಂದು
ನಾವು 7ನೇ ದಿನ 7 ಅಥವಾ 8 ದಿವಸಕ್ಕೆ ನಾವು ಮಾರ್ಕೆಟ್ಗೆ ತೊಗೊಂಡು ಹೋಗ್ತೀವಿ.
ತೊಗೊಂಡು ಹೋಗ್ತೀರಾ?
ಯಾಕಂದರೆ ನಾವೇನೋ 7-8 ದಿವಸ ತೊಗೊಳ್ಕೊಂಡ್ರೆ 9ರಿಂದ 10ನೇ ದಿವಸಕ್ಕೆ ಪೀಪಲ್ ಅಂತಾರಲ್ಲ, ಅದು ಒಳಗಡೆ ಇರುತ್ತಲ್ಲ, ಅದು ಚಿಟ್ಟಾಗಿ ಆಚೆ ಬಂದ್ಬಿಡ್ತದೆ.
ಹೌದು. ಚಿಟ್ಟಾಗ ಆಚೆ ಬಂದ್ಬಿಡುತ್ತೆ.
ಆ ಚಿಟ್ಟಾಗಿ ಬಂದು ಆಚೆ ಗೂಡಿಗೆ ಬೆಲೆ ಇಲ್ಲ.
ಬೆಲೆ ಇಲ್ಲ.
ನಾವು ಆದ್ರಿಂದ ಒಳಗಡೆ ಇರಬೇಕು.
ಓ, ಅಂದ್ರೆ ಒಳಗಡೆ ಹುಳ ಇರ್ಬೇಕು ನೀವು ತಗೊಂಡು.
8ರಿಂದ 9 ದಿವಸದೊಳಗಡೆ ನಾವು ಆ ಗೂಡನ್ನು ತೊಗೊಂಡೋಗಿ ಬಜಾರ್ಗೆ ಹಾಕ್ಬೇಕು, ಆ ಮಾರ್ಕೆಟ್ಗೆ ಹಾಕ್ಬೇಕು.
ಬಜಾರ್ಗೆ ಹಾಕ್ಬೇಕು. ಓಕೆ, ಸೊ ಆ ಥರ ಹಾಕಿದಾಗ ನಿಮ್ಗೆ ಅದಕ್ಕೆ ಬೆಲೆ.
ಅದ್ರ ಮೇಲೆ ನಾವು ಅದು ಗೂಡು ತೂಕ ನೋಡ್ತಾರೆ, ದಪ್ಪ ಗಾತ್ರ ನೋಡ್ತಾರೆ. ಆಮೇಲೆ ಅದಕ್ಕೂ ಕೆಲವೆಲ್ಲ ಕಾಯಿಲೆಗಳಿದೆ, ಅದೆಲ್ಲ ನೋಡಿ ಗೂಡು ರೇಟ್ ಆಗೋದು.
ಗುಡ್ ರೇಟ್ ಆಗುತ್ತೆ.
ಹೌದು
ಓ ಸೂಪರ್ ಸರ್. ನಿಮ್ಮ ಗೂಡು ಎಲ್ಲಿದೆ ನೋಡ್ಬೋದಾ ಸರ್, ಯಾವ ತರ ಇದೆ ಅಂತ ನಿಮ್ಮ ಹೌದು ಅಲ್ಲ, ಜಸ್ಟ್ ಹೆಂಗಿದೆ ಅಂತ ಜಾಗ.
ಸರ್, ಗೂಡಿಗ ಬಜಾರ್ಗೆ ಹಾಕಿ ಬಂದಿದ್ದೀವಿ ಸದ್ಯಕ್ಕೆ. ಹೆಂಗಿದೆ ಸರ್ ಶೆಡ್ ತೋರಿಸ್ತೀನಿ ನಿಮಗೆ.
ಇಲ್ಲ ನಿಮ್ದು ಯಾವ್ದಾರ ಫೋಟೋಸ್ ಇದ್ರೆ ಕೊಡಿ, ನೀವು ಗೂಡ್ ಮಾಡಿರೋದು ಹಾಕಣ ಇಲ್ಲಿ ನಾನು.
ಹಾಂ ಸರಿ ಸರ್, ಕಳಿಸ್ತೀನಿ ಬೇಕಾದ್ರೆ. ನೀವು ಗೂಡು ನೋಡ್ಬೇಕಾದ್ರೆ ಬರೀ ಇನ್ನೂ ಕ್ಲೀನ್ ಮಾಡಿಲ್ಲ ನಾವು ಮೊನ್ನೆದು, ಅದು ಬೇಕಾದ್ರೆ ತೋರಿಸ್ಬಲ್ಲೆ ನಾನು.
ಸರಿ ಆಯ್ತು, ನೋಡಿ ಜಸ್ಟ್ ತೋರ್ಸೋಣ ಸರ್.
ಸದ್ಯಕ್ಕೆ ಗೂಡಿಲ್ಲ ನೋಡಿ.
ಪರವಾಗಿಲ್ಲ, ಆಯ್ತು.
ಇದೇ ನಾನು ಉಳಿದ ಮನೆ. 2 ವರ್ಷಗಳಿಂದ ನಾನು ಇದು ದನ ಹಸುಗಳು ಸಾಕಿದ್ದೆ. ಕಾರಣ ಅಂತಂದ್ರೆ ಯಾವುದೋ ಒಂದು ಹಸು ಸತ್ತೋಕೆ ನಂಗೆ ಭಾಳ ಬೇಜಾರಾಗ್ಬಿಟ್ಟು, ಯಾಕಪ್ಪ ಇಷ್ಟು ಪ್ರೀತಿಯಿಂದ ಸಾಕಿ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಬೇಡ ಅಂತ ಬಿಟ್ಟು ನಾನು reshme ಕೃಷಿ ಬಂದೆ. ಕೊಟ್ಟಿಗೆ ಮನೆ ನಾನು ಉಳಿದ ಮನೆಯಾಗಿ ನಾನು ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಬಂದೆ ಬೇಕಾದ್ರೆ.
ಖಂಡಿತ. ಬಟ್ ಈಗ ಇದ್ರಲ್ಲಿ ಏನೂ ಇಲ್ಲ, ಆಲ್ರೆಡಿ ಎಲ್ಲ ಕೊಟ್ಬಿಟ್ಟಿದ್ದೀರ.
ಆಯ್ತು ಸರ್, ಕನ್ವರ್ಟ್ ಮನೆ ಈಗ 4 ಡೇಸ್ ಆಯಿತು, ನೋಡಿ ಬನ್ನಿ.
4 ಡೇಸ್ ಆಯ್ತು. ಹಾಂ ಹಾಂ ಓ ಓಕೆ.
ನೋಡಿ, ಇನ್ನೆಲ್ಲ ಗಲೀಜೆಲ್ಲ ಆಗಿದೆ, ಎತ್ತಬೇಕಿದು.
ಹಾಂ, ಸೊ ಈ ಥರ ಇದೆ. ಈ ಥರ ಒಟ್ಟು ಎಷ್ಟು ಇದೆ ಸರ್?
ಹೌದು ಸರ್, ಒಟ್ಟು 6 ಸ್ಟ್ಯಾಂಡ್ ಇದೆ.
3, 6 ಸ್ಟ್ಯಾಂಡು. ಈ ಕಡೆ 3, ಆ ಕಡೆ 3.
6 ಸ್ಟ್ಯಾಂಡ್, ಆ ಕಡೆ 3.
ಇದಕ್ಕೇನು ಖರ್ಚಾಯ್ತು ಸರ್ ನಿಮ್ಗೆ ಈ ಸ್ಟ್ಯಾಂಡ್ ಎಲ್ಲ ಮಾಡ್ಸಕ್ಕೆ?
ಸರ್, ಈಗ ಸ್ಟ್ಯಾಂಡ್ ಮಾಡೋದಕ್ಕೆ ನನಗೆ 80,000 ಖರ್ಚು ಬಿತ್ತು ಸರ್.
80,000.
80,000 ಖರ್ಚು ಬಿತ್ತು, 80,000 ಖರ್ಚುಗಳಾಗಿದೆ.
ಹಾಂ,
ಮತ್ತೆ ಇದು ನಾನು ಕೊಟ್ಟಿಗೆ ಮನೆ, ಇದಕ್ಕೇನು ನಾನು ಅಡಿ ಕೊಟ್ಟಿಗೆ ಮನೆ ಮಾಡೋದ್ರಿಂದ ನಾನು ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಷ್ಟೇ
ರೀ ಮಾಡ್ಕೊಂಡಿದ್ದೀರ. ಓಕೆ ಸರ್, ಕೆಲವ್ರು ಹೇಳ್ತಾರೆ ಅದೇನೋ ಅದಕ್ಕೆ ಜ್ವರ ಬಂದಾಗ ಒಳಗೆ ಬರಬಾರ್ದು, ಅದಕ್ಕೇನೋ ಆಗುತ್ತೆ.
ಸರ್. ಅದೆಲ್ಲ ಮೂಡ ನಾನು ಯಾಕಂದರೆ ಅಲ್ಪ ಸ್ವಲ್ಪ ಜನಗಳು ಬುದ್ಧಿಲ್ಲ ಹೇಳ್ತಾರೆ, ಅದು ಮೂಢನಂಬಿಕೆನೆ.
ಹಾಂ,
ಆ್ಯಕ್ಚುಲಿ ಆ ಥರ ಏನಂದ್ರೆ ಕಾಲು ಧೂಳು ಅದಕ್ಕೆ ಹೊರಗಡೆ ಎಲ್ಲಿಂದ ಬಂದಿರ್ತಾರೆ, ಇದಕ್ಕೆ ಉಳುಕೆ ಸ್ವಲ್ಪ ಕಾಯಿಲೆಗಳು ಅಟ್ಯಾಕ್ ಆಗೋದು ಜಾಸ್ತಿ ಅಷ್ಟೇ ಹೊರತು ಬೇರೆ ಏನೂ ಅಲ್ಲ.
ಓಕೆ. ಹ್ಞೂ ಹ್ಞೂ
ಮೂಡ ಅವೆಲ್ಲ ಸುಳ್ಳು, ಹೆಣ್ಮಕ್ಳು ಬರಬಾರ್ದು ಅವೆಲ್ಲ ಏನೂ ಇಲ್ಲ ಸರ್.
ಹಾಂ,
ನಮಗೆ ಯಾರೇ ಬರಲಿ, ನಮ್ಮ ಬೆಂಗಳೂರು ಯಾರೇ ಬಂದ್ರು ಎಲ್ಲ ನೋಡ್ತಾರೆ ಮುಟ್ತಾರೆ. ನಾನೇನು ಯಾವ ಇವತ್ತರೆಗೂ ನನಗೇನು ತೊಂದರೆ ಆಗಿಲ್ಲ.
ಏನೋ ತೊಂದರೆ ಆಗಿಲ್ಲ.
ಹಾಂ
ಸೂಪರ್. ಬಟ್ ಇದಕ್ಕೆ ನೀವು ಈ ತರ ಫಸ್ಟ್ ಹಸುಗೆ ಅಂತ ಎತ್ಕೊಂಡಿದ್ರೆ ಅದ್ರ ಮೇಲ್ಗಡೆ ಇದೇನಕ್ಕೆ ಸರ್ ಈ ತರ ಪರ್ದೆ ಎಲ್ಲ ಹಾಕೊಂಡಿರೋ ನೀವು?
ಸರ್, ಇದಕ್ಕೆ ಇದರಲ್ಲಿ ಇನ್ನೊಂದು ಹೇಳ್ತೀನಿ ನಿಮಗೆ, ಉಳುಕೆ ಊಜಿ ನೊಣ ಅಂತ ಒಂದು ಬರುತ್ತೆ.
ಉಜ್ಜಿ ನೊಣ.
ಊಜಿ ನೊಣ ಮಾಮೂಲು ನೊಣ ಥರ ಅದು.
ಹ್ಮ್.
ಅದು ಉಳುಕ ಅದು ಸಂತತಿ ಬೆಳೆಸೋಕ್ಕೋಸ್ಕರ ಅದೇನು ಮಾಡುತ್ತೆ, ಉಳುಕ್ ಬಂದು ಚುಚ್ಚಿಬಿಡ್ತದೆ ಮೊಟ್ಟೆಗಳನ್ನ.
ಹಾ.
ಆ ಹುಳ ಅದು ಸತ್ತಂಗೆ ಲೆಕ್ಕ. ಅದು ಚುಚ್ಚುತ್ತು ಅಂದ್ರೆ ಅದು ಅದರಲ್ಲಿ ಮತ್ತೆ ಒಂದೊಂದು ನೊಣ ಬರುತ್ತೆ ಆ ಚಡಿಗೆ.
ಹಾ,
ಆ ಊಜಿ ನೊಣ ಬರಬಾರ್ದು ಅಂದ್ಬಿಟ್ಟು ನಾವು ಪರದೆ ಹಾಕಿರೋದು.
ಪರದೆ ಹಾಕಿದ್ದೀರ.
ಆಮೇಲೆ ಇದು ಶೀಟ್ ಈಗ ಬ್ಲ್ಯಾಕ್ ಕವರ್ ಯಾಕೆ ಹಾಕಿದ್ರೆ ಮೇಲ್ಗಡೆ ಶೀಟ್ ಇದೆ, ಆ ಕಬ್ಬು ಶೀಟ್ ಹೀಟ್ ಆಗ್ಬಿಟ್ಟು ಹೀಟ್ ಕೆಳಗೆ ಬರಬಾರ್ದು ಅಂದ್ಬಿಟ್ಟು ಅದೊಂದು ಒಂದಡಿ ಗ್ಯಾಪ್ ಕೊಟ್ಟು ನಾನು ಈ ಥರ ಟರ್ಪಲ್ ಹಾಕಿ, ಯಾರೂ ಹಾಕಿಲ್ಲ, ನಾನು ಒಬ್ಬೇ ಈ ಥರ ಮಾಡಿದ್ದು ಫಸ್ಟ್ ಟೈಮ್ ಪ್ರಯತ್ನ ಮಾಡಿದ್ದು.
ಹಾ ಹಾ ಹಾ, ನೀವೊಂದು ಇದೊಂದು ಪ್ರಯತ್ನ ಮಾಡ್ಕೊಂಡಿದ್ದೀರ.
ನನಗಿದು ಅನುಕೂಲ ಆಗಿದೆ.
ಓಕೆ, ಇದು ಯಾವಾಗ ಲೈಟ್ ಉರಿತಾ ಇರುತ್ತಾ? ಏನಿಲ್ಲ, ಈಗ ಜಸ್ಟ್ ಆನ್ ಮಾಡಿ ಮೋಟ್ರ್ ಲೈನ್ ಬಂದಿದೆ ಅಂತ ಆಫ್ ಆಗಿದೆ.
ಇಲ್ಲ ಇಲ್ಲ ಸರ್, ಅದೇ ಮೋಟ್ರ್ ಏನು ಬಂದಿದೆ ಬರ್ತಾ ಇದೆ, ಆಫ್ ಮಾಡ್ಬಿಡ್ತೀವಿ. ಹೌದು,
ಓಕೆ, ಅದೇ ಕೇಳಿದೆ ಅಷ್ಟೇ, ಯಾಕೆ ನೋಡೋರ್ ತಲೆಯಲ್ಲಿ ಕೆಲವೊಂದು ಕ್ವಶನ್ಸ್ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ, ಕೆಲವ್ರು ಹಾಕ್ತಾರೆ ಲೈಟಲ್ಲಿ ಹಾಕ್ತಾರೆ, ಕೆಲವು ಚಳಿಗಾಲದಲ್ಲಿ ಲೈಟ್ ಬಿಡೋದು, ಹೀಟು ಇದು ಮಾಡ್ಬೇಕಂತೆಲ್ಲ ಮಾಡ್ತಾರೆ.
ಹಾ,
ನಾನು ಇದುವರೆಗೂ 2 ವರ್ಷದಲ್ಲಿ ಯಾವುದೂ ಆ ಥರ ಮಾಡಿಲ್ಲ.
ಮಾಡಿಲ್ಲ. ಓಕೆ,
ನಾನು ಮೊದಲೇ ಹೇಳ್ದಂಗೆ ನಿಮಗೆ ರೇಷ್ಮೆ ಗೊಬ್ಬರ ನೋಡಿ, ಈ ಗೊಬ್ಬರನೇ, ಈ ಕಡ್ಡಿನೇ ನಾನು ತೋಟದ ಮಧ್ಯದಲ್ಲಿ ನಾನೆಲ್ಲ ನನ್ನ ಅಡಿಕೆ ತೋಟಕ್ಕಾಗಲಿ, ರೇಷ್ಮೆ ತೋಟಕ್ಕಾಗಲಿ, ನಾನು ತೆಂಗಿನ ಗಿಡ ಸಸಿಗೆ ಇದನ್ನೇ ಹಾಕೋದು.
ಹಾ, ಇದನ್ನೇ ಹಾಕೋದು,
ಇದೇ ಗೊಬ್ಬರ ನಾನು ಹಾಕೋದು. ಬೇರೆ ಯಾವುದೇ 1 ರೂಪಾಯಿ ಗೊಬ್ಬರ ನಾವು ಹೊರಗಡೆ ತರಲ್ಲ.
ಹಾಕಲ್ಲ.
ನಮಗಿದೆ ಗೊಬ್ಬರನ ಆಗುತ್ತೆ, ನಮಗೆ ಜೀವನಕ್ಕಾಗುತ್ತೆ, ಎರಡಕ್ಕೂ ಆಗುತ್ತೆ.
ಓ, ಎರಡಕ್ಕೂ ಆಗುತ್ತೆ. ಯಾಕೆಂದ್ರೆ ನಾವು ಕೆಲವೊಂದೊಂದ್ ಕಡೆ ಎಲ್ಲ ನೋಡಿದ್ದು, ಅವ್ರೇನ್ ಮಾಡ್ತಾರೆ, ಒಂದು ಹಂಚಿನ ಕಡ್ಡಿಯಲ್ಲಿ ಒಂಥರ ಒಂದು ಚೌಕಾಕಾರದ ಇರ್ತದೆ, ಅದನ್ನ ಬಿಸಿಲಲ್ಲಿ ಇಡ್ತಾರೆ ಗೂಡ್ನ, ಆತರ ಎಲ್ಲ.
ಹೌದು, ಅದನ್ನ
ಯಾಕಂದ್ರೆ ನೀವ್ ಒಂಥರ ಈ ತರ ಇದೆ, ಏನ್ ಅದಕ್ಕೂ ಇದಕ್ಕೆ ಏನ್ ಡಿಫ್ರೆನ್ಸ್ ಸರ್?
ಸರ್ ಆಕ್ಚುಲಿ ನೀವು ಹೇಳಿದ್ ಕರೆಕ್ಟ್. ಅದನ್ನ ಚಂದ್ರಿಕೆ ಅಂತ ಕರೀತಾರೆ, ಚಂದ್ರಿಕೆ ಅಂತಾರೆ.
ಚಂದ್ರಿಕೆ. ಹಾ
ಅದು ಮೊದಲೆಲ್ಲ ಅದೇ ತರ ಇದ್ದಿದ್ದು, ಈಗೆಲ್ಲ ಪ್ಲಾಸ್ಟಿಕ್ ಚಂದ್ರಿಕೆ ಬಂದಿದೆ.
ಹಾ
ಆ ಚಂದ್ರಿಕೆ ನೀವು ಹೇಳಿದ್ರಲ್ಲ, ಇದು ಬಿದಿರದ ಕಡ್ಡಿ, ಅದು ರಾಮನಗರ ಚನ್ನಪಟ್ಟಣದೆಲ್ಲ ಮಾಡ್ತಾರೆ, ಅದು ಗೋಲ್ಡ್ ಅಂತ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಆ ಗೋಲ್ಡ್ ಅನ್ನ ಬೆಳೆ ಈ ರೇಷ್ಮೆ ಎರಡು ತರ ಬೆಳೆ ಇದೆ, CSR ಮತ್ತೆ ಬಯೋಲ್ಟಿನ್ ಅಂತ.
ಹ್ಮ್ ಹ್ಮ್
ನಾವು ಬೆಳೀತಾ ಇರೋದು ವೈಟ್ ಗೂಡು.
ವೈಟ್ ಗೂಡು.
ವೈಟ್ ಗೂಡು, ವೈಟ್ ಗೂಡಿಗೆ ನಮ್ಗೆ ಆ ಚಂದ್ರಿಕೆ ನಾವು ಯೂಸ್ ಮಾಡಂಗಿಲ್ಲ.
ಹಾ ಹಾ.
ನೀವು ನೋಡ್ಬೋದು ನೋಡಿ, ಇಲ್ಲಿದೆ ಚಂದ್ರಿಕೆ ಅಂದ್ರೆ ನೋಡಿದೆ, ಇದೇನು ಪ್ಲಾಸ್ಟಿಕ್ ಇದೆಯಲ್ಲ, ಇದನ್ನ ನಾವು ಹುಳ 4 ಜ್ವರದಿಂದ ಹಣ್ಣಾದಾಗ ಹಣ್ಣು ಉಳಿದ ಮೇಲೆ ಇಟ್ಬಿಡ್ತೀವಿ.
ಓ, ಇದನ್ನ. ಹಾ, ಇದನ್ನ.
ಇದು ಹುಳ ಹೋಗ್ಬಿಟ್ಟು ಇದ್ರೊಳಗೆ ಗೂಡು ಕಟ್ಟುತ್ತೆ, ಒಳಗೆ ಗೂಡು ಕಟ್ತದೆ.
ಓ, ಇದ್ರೊಳಗೆ ಹೋಗಿ ಗೂಡು ಕಟ್ಟತ್ತೆ. ಹಾ
ಬೇಕಾದ್ರೆ ಆ ಫೋಟೋಗಳಿದೆ, ನಾನು ನಿಮ್ಗೆ ಕಳ್ಸ್ಕೊಡ್ತೀನಿ, ಬೇಕಾದ್ರೆ ನೋಡ್ಬೋದು, ನಿಮ್ಗೆ ಅರ್ಥ ಆಗುತ್ತೆ ಅವಾಗ.
ಹಾ, ಏ ಸೂಪರ್. ಬಟ್ ಇದಕ್ಕೂ ಅದಕ್ಕೂ ಏನ್ sir price difference?
Sir price ಎರಡಕ್ಕೂ 100ರಿಂದ 150 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ, 150 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ.
100ರಿಂದ 150 ರೂಪಾಯಿ. ಹಾ, ಅಂದ್ರೆ ಅದು ಬೆಲೆ ಜಾಸ್ತಿನಾ?
ಅಲ್ಲ ಗೋಲ್ಡ್ ರೇಟ್ ಕಮ್ಮಿ, 150 ರೂಪಾಯಿ ಕಮ್ಮಿ. ಇದು CSR white good ಅನ್ನೋದು 150 ರೂಪಾಯಿ 200 ರೂಪಾಯಿ ಯಾವಾಗಲೂ ಜಾಸ್ತಿ ಇರುತ್ತೆ.
ಓ, ಇದು ನಿಮ್ದು ಬೆಲೆ. ಓ, ಇದು ಜಾಸ್ತಿ.
ಹೌದು ಜಾಸ್ತಿ. ಈಗ ನಿನ್ನೆ ಮೊನ್ನೆ ರೇಟು ಅದು 500, ನಾನು ಕೊಟ್ಟಾಗ 500 ಚಿಲ್ಲರೆ ಇತ್ತು.
ಹ್ಮ್
ನಮ್ಮದು ವೈಟ್ ಗೂಡು 700 ಚಿಲ್ಲರೆ ಇತ್ತು, 760 ಇತ್ತು, ಅದು 560 ಇತ್ತು, ಅಂದರೆ 200 ರೂಪಾಯಿ ಡಿಫ್ರೆನ್ಸ್ ಇತ್ತು.
ಓ, 200 ರೂಪಾಯಿ ಡಿಫ್ರೆನ್ಸ್.
ಹಾಂ ಸರ್, ಕೆಲಸ ಎಲ್ಲ ಒಂದೇನೆ, ಆದರೆ ಅದಕ್ಕೆ ರೋಗಗಳು ಕಮ್ಮಿ, ರೋಗ ಕಮ್ಮಿ, ಅದಕ್ಕೋಸ್ಕರ ಅದನ್ನ ಬೆಳಿತಾರೆ ಆ ಕಡೆ.
ಬಟ್ ಅದಕ್ಕೆ ಕೆಲಸ ಜಾಸ್ತಿನಾ? ಹಾ, ಅದಕ್ಕೆ ರೋಗ ಕಮ್ಮಿ. ಹಾ, ಜಾಸ್ತಿ.
ಇದಕ್ಕೆ ರೋಗಗಳು ಜಾಸ್ತಿ ಇದಕ್ಕೆ. ಹೌದು
ಬಟ್ ಇದಕ್ಕೆ ಈಗ ರೋಗ ಅಂದ್ರೆ ನೀವೇನಾದ್ರು ಏನ್ ಮಾಡ್ತೀರಾ ಈಗ ರೋಗ ಆತರ ಏನಾದ್ರು?
ಸರ್, ರೋಗ ಅಂದರೆ ಈಗ ನನಗೆ ನನ್ನ ಅನುಭವ ಪ್ರಕಾರ ನನಗೆ ಗೊತ್ತಿರಂಗೆ ಗಂಟು ರೋಗ ಅಂತ ಒಂದು ಬರುತ್ತೆ, ಸುಣ್ಕಟ್ಟು ಅಂತ ಒಂದು ಬರುತ್ತೆ, ಆಮೇಲೆ ಹಾಲು ರೋಗ ಅಂತ ಒಂದು ಬರುತ್ತೆ.
ಹಾ ಹಾ ಹಾ,
ಆಮೇಲೆ ನಾನು ನೋಡಿದಾಗ 3 ರೋಗಗಳು ನನ್ಗೆ ಗೊತ್ತಿರಂಗೆ, ಇನ್ನು ಬೇರೆ ಏನಂತಾರೆ ಅದ್ರ ಬಗ್ಗೆ ನಂಗೆ ಅಷ್ಟು ಮಾಹಿತಿ ಇಲ್ಲ. ನಾನು ತಿಳ್ಕೊಂಡಿದ್ದು ಇಷ್ಟೇನೆ ಅಷ್ಟೇ ನನ್ನ ಅನುಭವ.
ಮಾಹಿತಿ ಇಲ್ಲ. ಓ, ನೀವು 2 ವರ್ಷದ ನಿಮ್ಮ.
ಯಾಕೆ ನಾನು ಝೀರೋಯಿಂದ ಸ್ಟಾರ್ಟ್ ಮಾಡಿರೋದು, ನನಗೇನು ಗೊತ್ತಿಲ್ಲ. ಸುಮ್ಮನೆ ನಮ್ಮ ಫ್ರೆಂಡ್ ಒಬ್ರು ಬೆಳೀತಾರ ಅಂದ್ಬಿಟ್ಟು ನಾನು ಅವ್ರದ್ದು ಗಿಡ ತಂದು ಉಣಿದ ಅಷ್ಟೇನೆ.
ಹಾ,
ಅದರಿಂದ ನಾವು ಹಂಗೆ ಕಂಟಿನ್ಯೂ ಮಾಡ್ತಾ ಇದೀವಿ.
ಕಂಟಿನ್ಯೂ ಮಾಡ್ಕೊಂಡು ಹೋಯ್ತು. ಇಲ್ಲ ಸರ್, ಇದೊಂದು ನಿಜವಾಗ್ಲೂ ಒಳ್ಳೆ ಬೆಲೆ. ಯಾಕಂದ್ರೆ ನೀವು ಹೇಳ್ದಂಗೆ 3 ಅವರ್ ಕೆಲಸ 30,000 ರೂಪಾಯಿ ತಿಂಗ್ಳಿಗೆ.
ಹೌದು
ಅದ್ ಬೆಲೆ ಎಷ್ಟು ಏರಿದ್ರೆ ಲಾಭ ಇನ್ನೂ ಜಾಸ್ತಿ. ಏನಿದ್ರು 30,000 ರೂಪಾಯಿ ಮಿಸ್ ಇಲ್ಲ ಪ್ರತಿ ತಿಂಗಳಿಗೆ.
ಹೌದು ನೋಡಿ, ಈಗ ನಾನು ರೇಷ್ಮೆ ಬೆಳೆದಿಂದ ಇದೇ ನೀರು ನನ್ನ ತೆಂಗಿನ ತೋಟಕ್ಕೂ ಹೋಗುತ್ತೆ, ಆ ಗೊಬ್ಬರನೇ ತೆಂಗಿನ ಗಿಡಕ್ಕೂ ಆಗುತ್ತೆ.
ಹಾ ಹ್ಮ್
ನಮ್ಮ ತೆಂಗಿನ ಗಿಡಗಳು ಕೂಡ ನೀವು ನೋಡ್ಬೋದು, ಇದು 3 ವರ್ಷ ಗಿಡ ಅಂದ್ರೆ ಯಾರು ಕೆಲವು ಎಲ್ಲ ಆಶ್ಚರ್ಯ ಪಡ್ತಾರೆ.
ಹೌದು, ಯಾಕೆಂದ್ರೆ ನೀವ್ ಹೇಳಿದ್ರಿ ಒಂದು, ನನ್ಗೆ ಈಗ ಅರ್ಥ ಆಯ್ತು ಅದೇನು ಅಂತ. ಆ ಉಳುದ್ ಇಕ್ಕೆ ಇಕ್ಕೆ ಎಲ್ಲ ಬಿದ್ದಿರುತ್ತಲ್ಲಿ, ಅದು ಒಳ್ಳೆ ಒಂಥರ ಗೊಬ್ಬರನೇ ಅದು, ಕಾಂಪೋಸ್ಟ್ ಗೊಬ್ಬರ.
ಹೌದು, ಪ್ಯೂರ್ ಕಾಂಪೋಸ್ಟ್ ಗೊಬ್ಬರ. ನಾವು ಏನು ಮಣ್ಣುಳ ಗೊಬ್ಬರ ಅಂತೀವಲ್ಲ, ಎರೆಹುಳ ಗೊಬ್ಬರ, ಅದಕ್ಕಿಂತ ಒಂದು ಪಾಯಿಂಟ್ ಜಾಸ್ತಿ ಅಂತ ನನ್ನ ಅನಿಸಿಕೆ. ಯಾಕೆ ನಾನು ಅಡಿಕೆ ತೋಟಕ್ಕೆ ಹಾಕಿ ಅನುಭವ ಹೇಳ್ತಾ ಇದ್ದೀನಿ ನಾನು.
ಹೌದು ಹೌದೌದು, ಯಾಕಂದ್ರೆ ಅದರದೇನೆ. ಸೊ ಅದ್ರ ಇಕ್ಕೆ ಎಲ್ಲ ಬಿದ್ದಿರುತ್ತೆ, ಪ್ಲಸ್ ಇದು ಅದ್ ತಿಂದ್ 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 ಅದ್ರೊಂದಷ್ಟು ಕಡ್ಡಿ ಆಗಿರುತ್ತೆ, ಅದೆಲ್ಲ ಹಾಕ್ತೀರಾ, ಮತ್ತೆ ಅದು ಅಲ್ಲೇ ಕಳ್ತ್ಕೊಂಡು ಒಳ್ಳೆ ಗೊಬ್ಬರ ಆಗಿದೆ.
ಹೌದು. ಆಮೇಲೆ ಎರೆಹುಳ ಏನಂದ್ರೆ ಈ ರೇಷ್ಮೆ ಎಲೆ ಇದು ಏನಂತೀವಿ ನಾವು ಈಗ, ಇದು ಮಲ್ಬರಿ ಬಿಟ್ಟು ಇನ್ ಯಾವ ಎಲೆನೂ ತಿನ್ನಲ್ಲ ಅದು, ಅದೊಂದೇ ತಿನ್ನೋದು ಅದು, ಬೇರೆ ಯಾವ ಸೊಪ್ಪು ತಿನ್ನಲ್ಲ ಅದು.
ಹಾ ಹಾ, ಬೇರೆ ತಿನ್ನೋದೇ.
ಮಲ್ಬರಿ ಪ್ಲಾಂಟ್ ಮಾತ್ರ ಈ ಲೀವ್ಸ್ ಮಾತ್ರ ತಿನ್ನೋದು.
ಓಕೆ, ಬಟ್ ನೀವು ಈ ಸೊಪ್ಪು ಇದಕ್ಕೆ ಗಿಡಕ್ಕೆ ಏನಾದ್ರು ಸ್ಪ್ರೇ ಆತರ ಏನೋ ಕೊಡ್ತೀರಾ ಸರ್?
ಸರ್? ಖಂಡಿತ ನಾನು ಇವಾಗ ಕೆಮಿಕಲ್ ಯಾವುದು ಹೊಡೆದಿಲ್ಲ.
ಹ್ಮ್
ನಾನು ಗಿಡ ಕಟ್ ಮಾಡಿದಾಗ ಸ್ಟಾರ್ಟಿಂಗ್ ಫಸ್ಟು ಒಂದು ವಾರಕ್ಕೆ ಚಿಗುರು ಹೊಡಿತೆ.
ಹ್ಮ್
ಚಿಗುರು ಹೊಡೆದಾಗ ಮಾಡ್ತೀನಿ, ನಾನೇನು ಮಾಡ್ತೀನಿ, ಬೇವಿನ ಎಣ್ಣೆ ಮಾತ್ರ ಹೊಡಿತೀನಿ.
ಬೇವಿನ ಎಣ್ಣೆ.
ಬೇವಿನ ಎಣ್ಣೆ 20 ml ಒಂದು can, 16 litre ಕ್ಯಾನ್ಗೆ 20 ml ಬೇವಿನ ಎಣ್ಣೆ, ಒಂದು ಮೊಟ್ಟೆ, ಯಾಕಂದರೆ ಅದು ಗಮ್ಮಿಗೋಸ್ಕರ ಹಾಕ್ಬಿಟ್ಟು ನಾನು ಸ್ಪ್ರೇ ಮಾಡ್ತೀನಿ ಅಷ್ಟೇ.
ಓಕೆ, ಹಾ, ಒಂದ್ ಮೊಟ್ಟೆ. ಗೊತ್ತು ಗೊತ್ತು ಗೊತ್ತು, ಅರ್ಥ ಆಯ್ತು. ಹಾ,
ಅದೇ ಬಿಟ್ಟು ಯಾವುದೇ ಕಾರಣಕ್ಕೂ ನಾನು ಏನು ಹೊಡೆದಿಲ್ಲ ಇವತ್ತು.
ಓ ಸೂಪರ್ ಸರ್.
ಅದು ಬೇವಿನ ಎಣ್ಣೆ ನಾನು 10,000 ppm ಮಾತ್ರ ತರ್ತೀನಿ. ಅದು ಹಾಫ್ ಲೀಟ್ರ್ ಬಂದು 850 ರೂಪಾಯಿ.
ಹೌದು
ಅದನ್ನೇ ಹೊಡೆಯೋದು. ಅದು ಬಿಟ್ಟು ಬೇರೆ ಯಾವುದು ಹೊಡೆಯಲ್ಲ,
ಹೌದು, ಗಾಣದ್ದು ಯಾವ್ದು ಹೊಡೆಯಲ್ಲ.
ಯಾವ್ಯಾವ್ದು ಹೊಡೆಯಲ್ಲ.
ಹೌದು, ನೋಡೋದಲ್ಲ ರೈತ ಮಿತ್ರ, ಹೇಗೆ ಇವರು ಬರೀ 3 ಅವರ್ ಕೆಲಸ ಮಾಡಿ ತಿಂಗಳು 30,000 ದುಡಿತಾ ಇದ್ದಾರೆ. ಅದು ಕೇವಲ ಇವರ 30 ಗುಂಟೆ ಜಾಗದಲ್ಲೇ. ನೋಡಿ, 30 ಗುಂಟೆ 3 ಅವರ್ 30,000. ನೋಡಿ, ಇದೇ ಒಂದಷ್ಟು ಜಾಣತನ ನಾವುಗಳು ಮಾಡ್ಬೇಕು. ಓಕೆ, ಸುಮ್ನೆ ಎಲ್ಲೋ ಕೆಲ್ಸಕ್ಕೆ ಹೋಗಿ ನಮ್ಗೊಂದು ಎಕರೆಗಟ್ಲೆ ಭೂಮಿ ಇದ್ದು ಎಲ್ಲೋ ಕೆಲ್ಸಕ್ಕೆ ಹೋಗಿ ಯಾರ್ದೋ ಕೆಳಗಡೆ ಕೆಲಸ ಮಾಡೋದ್ ಬದಲು ಈ ತರ ಒಂದಷ್ಟು ಸದಾಕಾಲ ನಿಮ್ಗೆ ಒಂದಷ್ಟು ಏನು ದುಡ್ಡು ಬರೋ ಅಂತ ಒಂದಷ್ಟು ಗಿಡಗಳನ್ನ ಬೆಳಕೊಂಡು ನೀವು ಕೂಡ ಇದೇ ತರ ಒಂದಷ್ಟು ನಿಮ್ಗೊಂದು ಆರ್ಥಿಕವಾದಂತ ಒಂದು ನೆರವು ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ನಿಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.